ದಿನ ದಿನ ಬೆಲೆ ಜಾಸ್ತಿ ಮಾಡಿದಂತ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಕೆ ಮಾಡಿದಂತ ಸರ್ಕಾರಕ್ಕೆ, ಹಾಲಿನ ಬೆಲೆ ಜಾಸ್ತಿ ಮಾಡಿದಂತ ಸರ್ಕಾರಕ್ಕೆ, ಸರ್ಕಾರ.
ಬೆಲೆ ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ, ತೊಲಗಲಿ. ಮಾಡುತ್ತಿರುವ ಸಿದ್ದರಾಮಯ್ಯಕ್ಕೆ A plus B plus A plus B plus. ತೊಲಗಲಪ್ಪ ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜನರೊಟ್ಟಿಗೆ ಆಟವಾಡುತ್ತಿರುವ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. A plus B plus A plus B plus. Bharat Mata Ki Bharat Mata Ki.
ತೊಲಗಲಿ, ತೊಲಗಲಪ್ಪ ತೊಲಗಲಿ, ತೊಲಗಲಪ್ಪ ತೊಲಗಲಿ, ಭ್ರಷ್ಟ ಸರ್ಕಾರ ತೊಲಗಲಿ. A plus B plus Congress A plus B plus Congress. ಎಲ್ಲವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಕಾಂಗ್ರೆಸ್ ಸರ್ಕಾರಕ್ಕೆ, ಮನುಷ್ಯರಿಗೆ ಸುಳ್ಳು ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಸ್ ಫ್ರೀ ಫ್ರೀ ಅಂತ ಹೇಳಿ ಸುಳ್ಳು ಹೇಳಿ ಬಂದ ಸರ್ಕಾರಕ್ಕೆ.
ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ಸರ್ಕಾರಕ್ಕೆ.
ಕರ್ನಾಟಕವನ್ನು ದಿವಾಳಿ ಮಾಡಿ
ಭ್ರಷ್ಟ ಕಾಂಗ್ರೆಸ್ಗೆ, ದಿನ ದಿನ ಬೆಲೆ ಜಾಸ್ತಿ ಮಾಡಿರುವಂತ ಸರ್ಕಾರಕ್ಕೆ, ದಿನ ದಿನ ಬೆಲೆ ಜಾಸ್ತಿ ಮಾಡುವಂತ ಸರ್ಕಾರಕ್ಕೆ, ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡುವಂತ ಸರ್ಕಾರಕ್ಕೆ, ಸುಳ್ಳು ಭರವಸೆ ನೀಡಿ ಬಂದಂತ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಜಾಸ್ತಿ ಮಾಡುವಂತ ಸರ್ಕಾರಕ್ಕೆ, ಹಾಲಿನ ಬೆಲೆ ಜಾಸ್ತಿ ಮಾಡುವಂತ ಸರ್ಕಾರಕ್ಕೆ, ನೀರಿನ ಬೆಲೆ ಜಾಸ್ತಿ ಮಾಡುವಂತ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ತೊಲಗಲಿ, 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 ತೊಲಗಲಿ! A plus B plus A plus B plus. ನಿದ್ರೆ ಮಾಡ್ತಿರುವ ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯಗೆ. ಬೋಲೋ ಭಾರತ್ ಮಾತಾ ಕಿ! ಎಲ್ಲಿವರೆಗೂ ಹೋರಾಟ?
ಆತ್ಮೀಯ ಕಾರ್ಯಕರ್ತ ಬಂಧುಗಳ, ವಿಧಾನಸಭಾ ಚುನಾವಣೆಯಲ್ಲಿ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು, ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿರುವಂತ ಕಾಂಗ್ರೆಸ್ ಆ ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂತಷ್ಟೇ, ಗ್ಯಾರಂಟಿಗಳನ್ನ ಹೆಂಗೆ ಕೊಡಬೇಕಂತ ಗೊತ್ತಾಗಿಲ್ಲ. ಅವರು ಗ್ಯಾರಂಟಿಗಳು ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಾಗ ನಾವು ಬಿಟ್ಟಿಲ್ಲ, ಘೋಷಣೆ ಮಾಡಿದ್ದೀರಾ ಕೊಡಿ ಅಂತೇಳಿ ಸರ್ಕಾರದ ಪ್ರತಿಭಟನೆ ಮಾಡಿದ್ವಿ. ಆಗ ಅವರು ಹುಡ್ಕಾಡಿದ್ರು, ಎಲ್ಲಿಂದ ತರ ದುಡ್ಡು, ಎಲ್ಲಿಂದ ತರ ದುಡ್ಡು ಅಂತ. ಎಲ್ಲಿಂದ ದುಡ್ಡು ತರೋದು ಅಂತ ನೋಡಿ S C S S S C P T S P ಹಣಕ್ಕೆ ದುಡ್ಡು ಇದಾಕಿದ್ರು, ಕನ್ನಾಕಿದ್ರು. ಪರಿಶಿಷ್ಟ ಜಾತಿ ವರ್ಗದವರ ಕಲ್ಯಾಣಕ್ಕೆ ಮೀಸಲಿಟ್ಟ ಹಣವನ್ನ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಗೆ ಉಪಯೋಗಿಸ್ಕೊಂಡ್ರು. ಆ ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅದರಿಂದ ನೂರಾರು ಕೋಟಿನ ತೆಗೆದ್ರು.
ಅದು ಸಾಕಾಗಿಲ್ಲ, ಈಗ ಸಿಕ್ಕ ಸಿಕ್ಕಿದ್ದಕ್ಕೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ದಿನನಿತ್ಯ ಕುಡಿಯುವಂತ ಹಾಲು ರೇಟ್ ಜಾಸ್ತಿ ಮಾಡಿದ್ರು, ಮೊಸರು ರೇಟ್ ಜಾಸ್ತಿ ಮಾಡಿದ್ರು, ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರು. ಡೀಸೆಲ್ ರೇಟ್ ಜಾಸ್ತಿ ಮಾಡೋದ್ರ ಕಾರಣ ಪ್ರತಿಯೊಂದು ವಸ್ತುಗಳ ಬೆಲೆಯು ಜಾಸ್ತಿ ಆಗಿದೆ. ಇದು ಕಾಂಗ್ರೆಸ್ ಸರ್ಕಾರ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ ಸಾರ್ವಜನಿಕರನ್ನ ಬಲಿಪಶು ಮಾಡ್ತಾ ಇದೆ, ಸಾರ್ವಜನಿಕ ಅನ್ಯಾಯ ಮಾಡ್ತಾ ಇದೆ, ಸಾರ್ವಜನಿಕರ ಟ್ಯಾಕ್ಸ್ ಅನ್ನ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸ್ತಾ ಇದ್ದಾರೆ. ಬಂಧುಗಳೇ, ನಾವು ಈ ಇವತ್ತು ಇಡೀ ರಾಜ್ಯದಾದ್ಯಂತ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನ ವಿರೋಧಿಸಿ ಎಲ್ಲಾ ಕಡೆ ಪ್ರತಿಭಟನೆ ಮಾಡಿರ್ತೀವಿ. ಅದೇ ತರ ಕಳಸದಲ್ಲಿ ಪ್ರತಿಭಟನೆ ಮಾಡಿದ್ವಿ. ನಾಡಿದ್ದು ಏಳನೇ ತಾರೀಕಿಂದ ಇಡೀ ರಾಜ್ಯದಾದ್ಯಂತ ನಮ್ಮ ರಾಜ್ಯ ನಾಯಕರ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ತಂಡ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಲಿದೆ. ಈ ಸರ್ಕಾರ ಈ ಸರ್ಕಾರ ತೊಲಗುವ ತನಕ, ಈ ಸರ್ಕಾರ ಮನೆಗೆ ಹೋಗೋ ತನಕ ಬಿಜೆಪಿಯವರು ಒಬ್ಬ ಏನೋ ವಿರೋಧ ಪಕ್ಷದವಾಗಿ ಸುಮ್ಮನೆ ಕೈ ಕಟ್ಟಿ ಕೂರೋದಿಲ್ಲ. ಇವರು ಮನೆಗೆ ಹೋಗ್ಬೇಕು, ಕರ್ನಾಟಕದ ಜನಸಾಮಾನ್ಯರ ಜೀವನ ಸುಧಾರಿಸಬೇಕು, ಅದು ನಮ್ಮ ಗುರಿ. ಅಲ್ಲಿ ತನಕ ನಾವು ಬಿಡೋದಿಲ್ಲ. ಏನು ಇವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇತರ ಮಂತ್ರಿಮಂಡಲದವರು ತಮಗೆ ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ನಿರತವಾಗಿದ್ದಾರೆ ಬಿಟ್ರೆ ಜನಸಾಮಾನ್ಯರಿಗೆ ಯಾವುದೇ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ. ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ, ಜನಸಾಮಾನ್ಯರು ದಿನನಿತ್ಯ ಶಾಪ ಆಗ್ತಾ ಇದ್ದಾರೆ. ಅದನ್ನ ಬಿಜೆಪಿ ಬಹಳ ಪ್ರಬಲವಾಗಿ ಖಂಡಿಸ್ತದೆ. ಇದನ್ನ ತಾವೆಲ್ಲರೂ ಬಂದಿದ್ರೆ ಇವತ್ತು ಅಭಿವೃದ್ಧಿ ಕಾರ್ಯ ನಿಲ್ಲ, ಸೊನ್ನೆ, ಶೂನ್ಯವಾಗಿದೆ. ಅಭಿವೃದ್ಧಿ ಶೂನ್ಯ. ಬರೀ ಆ ಪಂಚ ಗ್ಯಾರಂಟಿಗಳು ಕೊಡ್ಲಿ, ನಮ್ದು ಬೆಲ ಬೆಂಬಲ ಇದೆ, ಆತದಕ್ಕೆ ಜೋಡಿಸ್ಕೋಬೇಕಲ್ಲ. ಏನು ಮುಖ್ಯಮಂತ್ರಿಗಳು ಬಹಳ ಹಿರಿಯರು, ಹದಿಮೂರು ಸಲ ಬಜೆಟ್ ಕೊಟ್ಟಿದ್ದೀನಿ, ಬಹಳ ಶ್ರೇಷ್ಠ ಆರ್ಥಿಕ ತಜ್ಞ ಅಂತ ಹೇಳ್ತೀರಾ. ಈ ಪಂಚ ಗ್ಯಾರಂಟಿ ಘೋಷಣೆ ಮಾಡೋ ಗೊತ್ತಿಲ್ಲ ನಿಮ್ಗೆ ಎಲ್ಲಿಂದ ತರಬೇಕು ಅಂತ. S C P T S P ಹಣ ಬೇಕಿತ್ತಾ? ವಾಲ್ಮೀಕಿ ಹಗರಣದ ಅನು ಅಲ್ಲಿದ್ದು ದುಡ್ಡು ಬೇಕಿತ್ತಾ ನಿಮ್ಗೆ? ಜನಸಾಮಾನ್ಯರ ನಿತ್ಯ ಜೀವನದ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು. ಒಂದು ಚಾಪಕ್ಕಾಗದೆ ಇಪ್ಪತ್ತು ರೂಪಾಯಿದು ಚಾಪಕ್ಕಾಗದೆ ಇನ್ನೂರು ರೂಪಾಯಿ ಆಗಿದೆ ಈಗ. ಏನೋ ಭೂಮಿ ರಿಜಿಸ್ಟ್ರೇಷನ್ ಚಾರ್ಜು ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಆಗಿದೆ. ಹಳ್ಳಿಗಳ ರಸ್ತೆ ಇಲ್ಲ, ಜನಸಾಮಾನ್ಯರು ಸೊರಗಿ ಸೋತು ಹೋಗ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ನೀವು ಹೊರ ಹೋಗೋವರೆಗೂ ನಮ್ದು ಹೋರಾಟ ಇದೆ, ನಿರಂತರವಾಗಿದೆ. ಇದಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ ಅಂತ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು.
ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು.
ಸಾಯಂಕಾಲಕ್ಕ?
ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ವಿಷಯ: ದಿನನಿತ್ಯ ವಸ್ತುಗಳ ಹಾಗೂ ಇತರೆ ಸೇವೆಗಳ ದರ ಹೆಚ್ಚಳದ ಬಗ್ಗೆ ಕುರಿತು ದಿನನಿತ್ಯ ವಸ್ತುಗಳ ಬೆಲೆ ಏರಿಕೆ ಸರ್ಕಾರವು ಪದೇ ಪದೇ ಹೆಚ್ಚಿಸುತ್ತಿರುವ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ಜೀವನ ನಿರ್ವಹಣೆ ಮಾಡಲು ಕಷ್ಟವಾಗಿರುವುದರಿಂದ ಜನಸಾಮಾನ್ಯರ ಪರವಾಗಿ ಭಾರತೀಯ ಜನತಾ ಪಾರ್ಟಿಯು ಬೆಲೆ ಏರಿಕೆಯನ್ನು ಖಂಡಿಸಿ ದಿನಾಂಕ ಸಂಜೆ ನಾಲ್ಕು ಗಂಟೆ ಅಂದು ಕಳಸ ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಚೇರಿಯಿಂದ ಕಳಸೇಶ್ವರ ದೇವಸ್ಥಾನದವರೆಗೂ ಹಾಗೂ ಅಲ್ಲಿಂದ ಕುದುರೆಮುಖ ಸರ್ಕಲ್ವರೆಗೂ, ಅಲ್ಲಿಂದ ಅರಳಿಕಟ್ಟೆಯವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನು ನ- ನಡೆಸಿರುತ್ತವೆ.
ಸರಿ ಸರಿ.
ಸರ್ಕಾರವು ಆಗಾಗ್ಗೆ ಹಾಲು, ಮೊಸರು, ಬಸ್ ದರ, ವಿದ್ಯುತ್ ಹೀಗೆ ಇತರೆ ದರಗಳನ್ನು ಏರಿಕೆ ಜನಸಾಮಾನ್ಯರನ್ನು ಜೀವನ ನಿರ್ವಹಣೆ ಮಾಡಲು ಕಷ್ಟವಾಗಿದ್ದು, ಹೆಚ್ಚಳ ಮಾಡಿರುವ ದರವನ್ನು ಕಡಿಮೆ ಮಾಡುವಂತೆ ತಾವುಗಳು ಸರ್ಕಾರದ ಗಮನಕ್ಕೆ ತಂದು ಈ ವಿಷಯವನ್ನು ಪ್ರಸ್ತಾಪಿಸಿ ಹೆಚ್ಚಿಸಿರುವ ಎಲ್ಲ ದರ ಕಡಿಮೆಗೊಳಿಸಿ ಜನಸಾಮಾನ್ಯರಿಗೆ, ಬಡವರಿಗೆ, ರೈತರಿಗೆ, ಕಾರ್ಮಿಕ ವರ್ಗದವರಿಗೆ ಅನುಕೂಲವಾಗುವಂತೆ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಎಂದು ಮೂಲಕ ಈ ಮೂಲಕ ಭಾರತೀಯ ಜನತಾ ಪಾರ್ಟಿಯಿಂದ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ ಮತ್ತು ದರ ಹೆಚ್ಚಳದ ಕುರಿತು ಮುಷ್ಕರವನ್ನು ಹಮ್ಮಿಕೊಂಡಿರುವ ಬಗ್ಗೆ ತಮ್ಮ ಗಮನಕ್ಕೆ ತರುತ್ತಿದ್ದೇವೆ.
ಬನ್ನಿ ಅಧ್ಯಕ್ಷ, ಮನೆ ಇಟ್ಕೊಳ್ಳಿ.
ಶ್ರೀಕಾಂತ್.
ನಾನು ದೀಪಕ್ ಅಂತ ಹೇಳಿ ಕಳೆದ ಬಾರಿ ಅಭ್ಯರ್ಥಿ ಆಗಿದ್ದೆ ಬಿಜೆಪಿಯಿಂದ. Last birthday seven twenty four votes. Congratulations, join the Kalasa tahsildar ಆಗಿ ಚೆನ್ನಾಗಿ ಕೆಲಸ ಮಾಡಿ.
Thank you,
ನಮ್ಮೆಲ್ಲರ ಬಿಜೆಪಿ ಪರವಾಗಿ ನಿಮಗೊಂದು ಅಭಿನಂದನೆಗಳು.
ಧನ್ಯವಾದಗಳು.
ಒಳ್ಳೆಯದಾಗಲಿ, ಚೆನ್ನಾಗಿ ಕೆಲಸ.
ಏನಾದರೂ ಸಲಹೆ ಸೂಚನೆಗಳಿದ್ರೆ ನೀವು ಕೊಡಬಹುದು, ಅಭ್ಯಂತರ ಇಲ್ಲ.
ಖಂಡಿತ ಖಂಡಿತ ನಾವಿರ್ತೀವಿ ನಿಮ್ಮ ಜೊತೆ, ನಾವಿರ್ತೀವಿ. ಇದೊಂದು ರಿಮೋಟ್ ಪ್ಲೇಸ್ ಅಂತ ತುಂಬಾ ಜನ ಬರಲ್ಲ ಇಲ್ಲಿ ತಹಶೀಲ್ದಾರ್ಗಳು. ನೀವು ಮನಸ್ಸು ಮಾಡಿ ಬಂದಿದ್ದೀರಾ, ಖುಷಿ ನಮಗೆ. ನೀವು K S K S and ಅಂತ ಕೇಳಿದೀವಿ.
ಹೌದು,
ಆಮೇಲೆ ಕೆ ಎಸ್ನವರು ಅಂದ್ರೆ ತುಂಬಾ ಬುದ್ಧಿವಂತರಿರ್ತಾರೆ, ಆಕ್ಟಿವ್ ಇರ್ತಾರೆ ಅಂತ ಗೊತ್ತಿದೆ. ನೀವು ಇಲ್ಲಿ ಮನಸ್ಸು ಮಾಡಿ ಬಂದಿದ್ದೀರಾ ನಮ್ಮೂರಿಗೆ, ಒಳ್ಳೆ ಊರೇ. ಇಲ್ಲಿಯ ಜನಗಳ ಸಮಸ್ಯೆಗೆ ಸ್ಪಂದನೆ ಮಾಡಿ ಚೆನ್ನಾಗಿ ಕೆಲಸ ಮಾಡಿ, ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ.
ಖಂಡಿತ ಖಂಡಿತ.
ಒಳ್ಳೆಯದಾಗಲಿ.
ಶೇಷಗಿರಿ ಅಂತ.
ಇವರು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು,
ತಾಲೂಕು ಮಾಜಿ ಅಧ್ಯಕ್ಷ ವಿಜಯ್ ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್
ಇವರು ನಮ್ಮ
ಅಧ್ಯಕ್ಷರು.
ಉಷಾ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ.
ಅಂಶ ಅಧ್ಯಕ್ಷರು
ನಮ್ಮ ಪಾರ್ಟಿ ದೇವೇಂದ್ರ
ಈಗ ನಮ್ಮ ಕಳಸ ಭಾಗದ ಬಿಜೆಪಿ ಅಧ್ಯಕ್ಷ ಶ್ರೀಕಾಂತ್ ಅಂತೇಳಿ ಎಲ್ಲ ಪರಿಚಯ.
ಮೋಹನ್ ಅಂತೇಳಿ ಜಿಲ್ಲಾ ಎಸ್ ಟಿ ಮೋರ್ಚಾ ಅಧ್ಯಕ್ಷ.
ಹ್ಮ್ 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 ಹ್ಮ್
ಎಲ್ಲ ಸುಮಾರು ಸೋನ್ಬಕ್ಷ
ಮಳೆ ಕಡಿಮೆ ಇತ್ತು ಕಡೆ.
ಕೆಲಸ ಗ್ರಾಮ ಸದಸ್ಯರು.
ಮಹೇಶ್ ಜನರಲ್ ಸೆಕ್ರೆಟರಿ ರವಿ ಅಂತ ಹೇಳಿ ಅವರು ಗ್ರಾಮ ಪಂಚಾಯತ್ ಮೆಂಬರ್ ಸಂಸತ್.
ಹ್ಮ್ ಹ್ಮ್
ಮಳೆ ಬಂತು ಮೇಡಮ್, ಇಲ್ಲ ಜನ ತುಂಬ ಬರೋರು.
ಸರಿ,
ಅವರು ಉದಯ್ ಅಂತ ಅವರು ಗ್ರಾಮ ಪಂಚಾಯತ್ ಮೆಂಬರ್.
ನೀವು ಹೋದವರು ಬಂದ್ರಲ್ಲ, ಬಹಳ ಖುಷಿ ಆಯ್ತು ನಮಗೆ.
ಇಲ್ಲ,
ಇಲ್ಲ, ತುಂಬಾ ಆಫೀಸರ್ಸ್ಗೆ ಯಾವ ಒಂದು ಮನಸ್ಥಿತಿ ಇರಲ್ಲ, ಹೋಯ್ತು ಯಾರಿಗೋ ನಮ್ಮ ಆಫೀಸರ್ಸ್ ಇದ್ರೆ ಕೊಟ್ಟೋಗಿ ಅಂತ ಹೇಳ್ತಾರೆ. ನೀವು ಬಂದ್ರಲ್ಲ ಪರ್ಸನಲ್ ಆಗಿ, ನಿಮ್ಗಾಗ್ಲಿ ಆಲ್ the best.
ಏನಾದ್ರೂ ಇದ್ರೆ ನೀವು ಆಫೀಸಿಗೆ ಬಂದು ತಿಳಿಸ್ಬೋದು.
ಖಂಡಿತ ಖಂಡಿತ
ನಮ್ಮ ಆಡಳಿತ ದೃಷ್ಟಿಯಿಂದ ಏನ್ ಮಾಡ್ಬೋದು ಅದನ್ನ ನಾವು.
ಮಾಡಿ. ಜನರಿಗೆ ಕಾನೂನು ಬಿಟ್ಟು ಏನು ಮಾಡಬೇಡಿ, ಮಾಡೋದು ಅವಶ್ಯಕತೆ ಇಲ್ಲ. ನಾವು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.